ಖ್ಯಾತ ನಟಿ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಸ್ಪರ್ಧಿ ಸಿರಿ ಮದುವೆ ನಡೆದಿದ್ದು, ಅವರ ಮದುವೆ ಫೋಟೋಗಳು ರಿವೀಲ್ ಆಗಿದೆ. ಜೂನ್ ಹದಿಮೂರರಂದು ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದಲ್ಲಿ ಸಿರಿ ಮದುವೆ ನಡೆದಿದೆ. ತುಂಬಾ ಖಾಸಗಿಯಾಗಿ ಈ ಮದುವೆ ನಡೆದಿದ್ದು, ಕೆಲವೇ ಕೆಲವರು ಭಾಗಿಯಾಗಿದ್ರು. ಸಿರಿ ಅವರಿಗೆ ಮೂವತ್ತೊಂಬತ್ತು ವರ್ಷ ವಯಸ್ಸು ಎನ್ನಲಾಗಿದೆ. ಇಲ್ಲಿಯವರೆಗೆ ಸಿರಿ ಅವರು ಯಾಕೆ ಮದುವೆ ಆಗಿಲ್ಲ ಎಂಬ ಪ್ರಶ್ನೆಗಳು ಎದುರಾಗುತ್ತಲೇ ಇದ್ದವು. ಕನ್ನಡ ಸೇರಿ ಬೇರೆ ಭಾಷೆಗಳಲ್ಲಿಯೂ ನಟಿಸಿರುವ ಸಿರಿ ಅವರು ಒಂದು ಕಾಂಟ್ರವರ್ಸಿಗೂ ಕೂಡ ತುತ್ತಾದವರಲ್ಲ. ಕಳೆದ ಇಪ್ಪತ್ತು ವರ್ಷದಿಂದ ಚಿತ್ರರಂಗದಲ್ಲಿರುವ ಅವರು ಸಾಕಷ್ಟು ಸೂಪರ್ ಹಿಟ್ ಧಾರಾವಾಹಿಗಳನ್ನ ನೀಡಿದ್ದಾರೆ, ಸಿನಿಮಾದಲ್ಲಿ ಕೂಡ ನಟಿಸಿದ್ದಾರೆ. ಎರಡು ದಿನಗಳ ಹಿಂದೆ ಸಿರಿಗೆ ಮೈ ತುಂಬಾ ಅರಶಿನ ಹಚ್ಚಿರುವ ವಿಡಿಯೋ ಭಾರಿ ವೈರಲ್ ಆಗಿತ್ತು. ಅದನ್ನು ನೋಡಿದವರಿಗೆ ಇದು ಸಿನಿಮಾ ಅಥವಾ ಧಾರಾವಾಹಿ ಶೂಟಿಂಗ್ ಇರಬಹುದು ಎಂಬ ಅನುಮಾನ ಬಂದಿತ್ತು. ಸಿರಿ ಅವರು ಮದುವೆಯಾಗಿರುವ ವಿಡಿಯೋ ಫುಲ್ ವೈರಲ್ ಆದ ಬಳಿಕ ಇದು ಸತ್ಯ ಅಂತ ಗೊತ್ತಾಗಿದೆ. ಸಿರಿ ಅವರು Prabhakar ಬೋರೇಗೌಡ ಅವರನ್ನ ಮದುವೆ ಆಗಿದ್ದಾರೆ. ಇವರಿಬ್ಬರಿಗೂ ಮೊದಲೇ ಪರಿಚಯ ಇತ್ತು. Prabhakar ಅವರು ಮಂಡ್ಯದವರು, ಕಲಾವಿದ, ಉದ್ಯಮಿ, ರೈತ ಎಂತಲೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಂಡಿದ್ದಾರೆ. ರುದ್ರ ಗರುಡ ಪುರಾಣ ಸೇರಿದಂತೆ ಕೆಲ ಸಿನಿಮಾಗಳಲ್ಲಿ ಕೂಡ Prabhakar ಅವರು ನಟಿಸಿದ್ದಾರೆ. ಅಷ್ಟೇ ಅಲ್ಲ, ಸಿರಿ ಅವರು ಬಿಗ್ ಬಾಸ್ ಮನೆಗೆ ಹೋದಾಗ Prabhakar ಅವರು ಹೊರಗಡೆಯಿಂದ ಬೆಂಬಲ ನೀಡಿದರು. ಬಿಗ್ ಬಾಸ್ ಕನ್ನಡ ಹತ್ತರ ಗ್ರ್ಯಾಂಡ್ ಫಿನಾಲೆ ದಿನ ವರ್ತೂರ್ ಸಂತೋಷ್ ಅವರ ಜೊತೆಗೆ ಫೋಟೋ ಕೂಡ ತೆಗೆಸಿಕೊಂಡಿದ್ದರು.